ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಹೊಟ್ಟೆ ಬೊಜ್ಜು ಕರಗಬೇಕು, ಹಾಗೆ ನಮ್ಮದು ಸ್ಕಿನ್ನು ಗ್ಲೋ ಆಗಬೇಕು, ಆಮೇಲೆ ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡು ಹೇಳಿ ಎಲ್ಲರೂ ಏನೇನೋ ಮಾಡ್ತೀರಿ, ಏನೇನೋ ತೊಗೊತೀರಾ, ಜಿಮ್ಗೆ ಹೋಗ್ತೀರಾ, ಆಮೇಲೆ ವಾಕ್ ಹೋಗ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಮನೆಯಲ್ಲಿ ಯೋಗಕ್ಕೆ ಹೋಗ್ತೀರಾ, ಎಲ್ಲದೂ ಮಾಡ್ತೀರಾ. ಬಟ್ ಏನಪ್ಪ ಅಂತಂತಂದರೆ ಸುಲಭವಾಗಿ ಮನೆಯಲ್ಲಿ ನಾವು ವೆಯ್ಟ್ ಲಾಸು ಯಾವ ರೀತಿ ಮಾಡ್ಕೋಬೇಕು ಅಂದ್ಕೊಂಡು ಹೇಳಿ ಒಂದು ವೆಯ್ಟ್ ಲಾಸ್ ಪೌಡ್ರನ್ನ ರೆಡಿ ಮಾಡ್ತಾ ಇದ್ದೀನಿ. ಅದು ಬೆಣ್ಣೆ ಕೃಷ್ಣ ಅಮ್ಮ ಹೇಳ್ಕೊಟ್ಟಿರೋದು. ಅದು ಅವರು ಸುಮಾರು ಸೇಲ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಅವರು ತುಂಬಾ ಹೆಚ್ಚಿನ ಒಂದು ಪದಾರ್ಥ ಹಾಕಿ ಮಾಡ್ತಾರೆ, ಕಡಿಮೆ ಪ್ರಮಾಣದಲ್ಲಿ ಅವ್ರು ತೋರ್ಸೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕಡಿಮೆ ಪ್ರಮಾಣದಲ್ಲಿ ಯಾವ ರೀತಿ ಮಾಡೋದು ಅಂತಂದು ಹೇಳಿ ಆ ಪೌಡ್ರನ್ನ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ಹಾಗೆ ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ಸುಲಭವಾಗಿ ನಾವು ಮನೆಯಲ್ಲೇ ಅಡುಗೆ ಮನೆ ಪದಾರ್ಥ ನಾವು ಉಪಯೋಗಿಸ್ಕೊಂಡು ನಮ್ಮ ಬೊಜ್ಜನ್ನು ಕರಗಿಸ್ಕೋಬೋದು. ಹಾಗೆ ನಮ್ಮ ಸ್ಕಿನ್ ನೋಡಿ ಎಷ್ಟು ಚಂದ ಕಾಣಿಸುತ್ತೆ. ಈಗ ಇಲ್ಲೆಲ್ಲ ಕಪ್ಪು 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 ಇತ್ತು ನನ್ನ ಮೊದಲೆಲ್ಲ, ಇದೆಲ್ಲ ತೆಗ್ದಿದೆ ನೋಡಿ. ಸ್ಕಿನ್ನು ಗ್ಲೋ ಆಗುತ್ತೆ, ಆಮೇಲೆ ಕಣ್ಣುರಿ ಕಡಿಮೆ ಆಗುತ್ತೆ, ಬಾಡಿಯಲ್ಲಿರೋ ಹೀಟ್ ಕಡಿಮೆ ಆಗುತ್ತೆ ನಮ್ಮದು. ನೋಡಿ, ಮೊದಲಿಗೆ ಇದು ಬೀಟ್ರೋಟ್, ಮನೆಯಲ್ಲೇ ಇರುತ್ತಲ್ವ ತರಕಾರಿ. ಈ ಬೀಟ್ರೋಟ್ ಏನಪ್ಪ ಅಂತಂತಂದರೆ ರಕ್ತವನ್ನು ಶುದ್ಧಿ ಮಾಡುತ್ತೆ ನೋಡಿ. ಕೆಲವರಿಗೆ ಮೋಷನ್ ಸರಿ ಆಗ್ತಾ ಇರಲ್ಲ, ರಕ್ತ ಶುದ್ಧಿ ಆತಪ್ಪ ಅಂತಂತಂದರೆ ನಮ್ಮ ಎಲ್ಲ ಆಕ್ಟಿವಿಟೀಸ್ ದೇಹದಲ್ಲಿ ಏನಾಗಬೇಕೋ ಅದೆಲ್ಲ ಆಗುತ್ತೆ ನೋಡಿ. ತುಂಬಾ ಒಳ್ಳೇದು ಅದು ಬೀಟ್ರೋಟ್, ರಕ್ತ ಶುದ್ಧಿ ಆಗುತ್ತೆ, ದೇಹಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಅದನ್ನು ನೀವು ತುರಿದಾಕಿ ಚಪಾತಿ ಮಾಡೋದು, ಪಲ್ಯ ಮಾಡೋದು ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಬೇಡ ಅನ್ನೋರು ಸಹ ತಿಂತಾರೆ ನೋಡಿ. ಅದು ರೆಡ್ ಕಲರ್ ಇರೋದನ್ನ ಚಂದ ಕಾಣಿಸುತ್ತಲ್ವಾ. ಹಾಗೆ ಇದು ಕ್ಯಾರೆಟ್. ಈ ಕ್ಯಾರೆಟ್ ಜ್ಯೂಸ್ ಡೈಲಿ ಒಂದೊಂದು ಗ್ಲಾಸ್ ಕುಡ್ಕೊಂತ ಬನ್ನಿ ನೀವು. ನಿಮ್ಮ ಮುಖದ ಕಲರ್ ನೋಡಿ ಯಾವ ರೀತಿ ವೈಟ್ ಬರುತ್ತೆ, ಆಮೇಲೆ ಶೈನಿಂಗ್ ಗ್ಲಾಸ್ ಸ್ಕಿನ್ ಅಂತಾರೆ ನೋಡಿ, ಆ ರೀತಿ ಆಗುತ್ತೆ ನೋಡಿ. ಬೀಟ್ರೋಟು ಮತ್ತು ಕ್ಯಾರೆಟ್ ಜ್ಯೂಸ್ ಕುಡ್ಕೊಂತ ಬನ್ನಿ. ಇಲ್ಲ ಬೀಟ್ರೋಟ್ ಬೇಡಪ್ಪ ನಮಗೆ ಕುಡಿಯಂಗಾಗಲ್ಲ ಅಂದರೆ ಬೀಟ್ರೋಟ್ ಸಹ ತುಂಬಾನೇ ಒಳ್ಳೇದು ಬಿಡಿ. ಈಗ ಕೆಲವರು ಏನಪ್ಪ ಅಂದ್ರೆ PCOD ಸಮಸ್ಯೆ ಇರೋರು ಅವ್ರಿಗೆ ಏನಾಗುತ್ತಪ್ಪ ಅಂತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರಲ್ಲ, ಮೆನ್ಸಸ್ ಆಗ್ತಾ ಇರ್ತಾರಲ್ಲ ಅವ್ರಿಗೆ ಬ್ಲಡ್ ಕಡಿಮೆ ಹೋಗ್ತಿರುತ್ತೆ, ಇಲ್ಲ ಬ್ಲಡ್ ಜಾಸ್ತಿ ಹೋಗ್ತಿರುತ್ತೆ. ಅವಾಗ ಏನು ಮಾಡ್ಬೇಕಪ್ಪ ಅಂದರೆ ಡೈಲಿ ಒಂದು ಲೋಟ ಬೀಟ್ರೋಟ್ ಜ್ಯೂಸ್ ಕುಡ್ಕೊತ ಬನ್ನಿ. ನಮ್ಮ ಏನದು ಮೆನ್ಸಸ್ ಆಗ್ತೀವಲ್ಲ, ಮುಟ್ಟು ಕ್ಲಿಯರಾಗಿ ಹೋಗುತ್ತೆ ನೋಡಿ. ಯಾಕಂದರೆ ರಕ್ತ ಶುದ್ಧಿ ಆಗ್ಬಿಡುತ್ತಲ್ವ, ಅವಾಗ ಕ್ಲಿಯರಾಗಿ ನಾವು ಹೋಗುತ್ತೆ. ಆಮೇಲೆ ನಮ್ಮದು ಬೊಜ್ಜು ಏನಿರುತ್ತಲ್ಲ, ಬೊಜ್ಜು ಸಹ ಕರಗುತ್ತೆ, ಬೊಜ್ಜು ಸಹ ಕರಗುತ್ತೆ. ಆಮೇಲೆ ಇವೆಲ್ಲ ಶೋಲ್ಡ್ರ್ ಪೇಯ್ನ್ ಬರ್ತಾ ಇರುತ್ತಲ್ವ, ಅದು ಪೇಯ್ನೆಲ್ಲ ಕಡಿಮೆ ಆಗುತ್ತೆ. ಸೊಂಟ ಮತ್ತು ಬೆನ್ನಿಗೆ ಶಕ್ತಿ ಕೊಡುತ್ತೆ ಅದು ಬೀಟ್ರೋಟು. ನಮ್ಮ ರಕ್ತ ಯಾವಾಗ ಚೆನ್ನಾಗಿ ಚಲನೆ ಆಗ್ತತಲ್ಲ, ಅವಾಗ ನಾವು ಆಕ್ಟಿವ್ ಆಗಿರ್ತೀವಿ ನೋಡಿ. ಈಗ ನಾನು ಕ್ಯಾರೆಟ್ ತೋರಿಸಿದ್ನಲ್ಲ ನಿಮಗೆ, ಕ್ಯಾರೆಟ್ ಜ್ಯೂಸ್ ಬೆಳಗ್ಗೆ ಒಂದೇ ಒಂದು ಸಣ್ಣ ಗ್ಲಾಸ್ ಕುಡ್ಕೊತ ಬನ್ನಿ ನೀವು. ನಿಮ್ಮ ಸ್ಕಿನ್ ಯಾವ ರೀತಿ ಹೊಳೆಯುತ್ತೆ ನೋಡಿ, ಚೆನ್ನಾಗಿ ಪಳಪಳ ಅಂತ ಹೊಳೆಯುವಂಥ ಸ್ಕಿನ್ ಆಗುತ್ತೆ ನಿಮ್ಮದು. ಹಾಗೆ ಸ್ನೇಹಿತರೆ, ಮತ್ತೊಂದು ಏನಪ್ಪ ಅಂತಂದರೆ ಕುಕುಂಬರ್. ಕುಕುಂಬರ್ ಏನಪ್ಪ ಕೆಲಸ ಮಾಡುತ್ತೆ ಅಂದರೆ, ನೀರಿನ ಅಂಶ ದೇಹಕ್ಕೆ ತುಂಬಾ ಬೇಕು ನಮಗೆ. ನಾವು ಕುಕುಂಬರ್ ತಿನ್ನೋದು ರೂಢಿ ಮಾಡ್ಕೊತ ಬಂದ್ವಿ ಅಂತಂದರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಹೆಚ್ಚಾಗಿರುತ್ತೆ, ಅದು ಮೇಂಟೈನ್ ಮಾಡುತ್ತೆ. ಅದು ಏನು ಸೌತೆಕಾಯಿ ಐತಲ್ಲ, ಮೇಂಟೈನ್ ಮಾಡುತ್ತೆ. ಹಾಗೆ ಕಣ್ಣು ಉರಿ ಬಂದ ತಕ್ಷಣ ಕಣ್ಣಿನ ಮೇಲೆ ಒಂದು ಗಾಲಿ ಆಕಾರದಲ್ಲಿ ಕಟ್ ಮಾಡಿಕೊಂಡು ಕಣ್ಣಿನ ಮೇಲೆ ಇಟ್ಕೋಬೋದು. ನೀವು ಇದನ್ನು ತುರಿದು ತಿನ್ನೋದ್ಕಿನ್ನ ಮೇಲೆ ಸಿಪ್ಪೆ ತೆಗೆದು ಚೆನ್ನಾಗಿ ಕಟ್ ಮಾಡಿ, ಸಣ್ಣಕ್ಕೆ ಸಣ್ಣಕ್ಕೆ ಕಟ್ ಮಾಡಿ ಮೊಸರಲ್ಲಿ ಹಾಕಿ ತಿನ್ನಿ ನೀವು. ಏಕ್ದಮ್ ನಮ್ಮದು ಬಾಡಿ ಹೀಟು ಕಡಿಮೆ ಆಗುತ್ತೆ. ಆಮೇಲೆ ಗ್ಯಾಸ್ಟ್ರಿಕ್ಕಿಗೆ ಮಾತ್ರ ರಾಮಬಾಣ ನೋಡಿ ಇದು ಸೌತೆಕಾಯಿ. ಗ್ಯಾಸ್ಟ್ರಿಕ್ ತುಂಬಾ, ನೀವು ಗ್ಯಾಸ್ಟ್ರಿಕ್ಕು ಒಂಥರ ಉಳಿ ತೇಗ್ ಬರುತ್ತೆ, ಸಮಾಧಾನ ಆಗ್ತಾ ಇಲ್ಲ ಅನ್ನೋ ಹೊತ್ತಿನಾಗ ಮನೆಯಲ್ಲಿ ಒಂದು ಸೌತೆಕಾಯಿ ಇತ್ತಪ್ಪ ಅಂತಂತಂದರೆ ಏನು ಮಾಡ್ಬೇಕು ನೀವು? ಸೌತೆಕಾಯಿನ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕಿ, ಮೊಸರು ಸಕ್ಕರೆನಾದ್ರೂ ಹಾಕಿ, ಮೊಸರು ಉಪ್ಪಾದ್ರೂ ಹಾಕಿ ಅದನ್ನು ನೀವು ಸುಮ್ಮನೆ ತಿನ್ನಬೇಕು, ಸಲಾಡ್ ಥರ ಉಪಯೋಗಿಸ್ಬೇಕು ಅದನ್ನು, ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಹೀಟು ಕಡಿಮೆ ಆಗುತ್ತೆ. ಪಾದದ ಉರಿ ಏನಿರುತ್ತಲ್ಲ, ಆ ಪಾದದ ಉರಿ ಸಹ ಕಡಿಮೆ ಆಗುತ್ತೆ ನಿಮಗೆ. ಏಕ್ದಮ್ ನಾವು ಈ ಬಿಸಿಲಲ್ಲಿ ಏನು ತಿನ್ನಬೇಕು, ಏನು ಮಾಡಬೇಕು, ನಮ್ಮ ಬಾಡಿ ಒಳಗೆ ನಾವು ನೀರಿಂದ ಆಕ್ಟಿವಿಟೀಸ್ ಯಾವಾಗ ಕಡಿಮೆ ಆಗುತ್ತಲ್ಲ, ಈ ಥರ ಸೌತೆಕಾಯಿ ತಿನ್ಕೊತ ಬನ್ನಿ ಸ್ನೇಹಿತರೆ. ನಾನೀಗ ನಿಮಗೆ ಒಂದು ಡಿಟಾಕ್ಸ್ ವಾಟರ್ ಅಂತಂದೇಳಿ ನನ್ನ ಮಗಳು ಮಾಡಿ ತೋರಿಸ್ತಾಳೆ. ಬನ್ನಿ ಸ್ನೇಹಿತರೆ, ಅದು ಡಿಟಾಕ್ಸ್ ವಾಟರ್ನ ಯಾವ ರೀತಿ ಮಾಡಬೇಕು, ಯಾವ ರೀತಿ ಕುಡಿಬೇಕು, ಹಾಗೆ ನಾವು ಆರೋಗ್ಯವಾಗಿ ಹೇಗಿರಬೇಕು, ಹಾಗೆ ಅದನ್ನು ಯಾವ ಹೊತ್ತಿನಲ್ಲಿ ಕುಡಿಬೇಕು, ಮತ್ತು ಏನಪ್ಪ ಅಂತಂತಂದರೆ ಅದನ್ನು ಡಿಟಾಕ್ಸ್ ವಾಟರ್ ಕುಡ್ಕೊತ ಬಂದರೆ ನಮ್ಮದು ವೆಯ್ಟ್ ಲಾಸ್ ಆಗುತ್ತೆ. ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥನ ಉಪಯೋಗಿಸ್ಕೊಂಡು ನಾವು ಬೊಜ್ಜು ಕರಗಿಸ್ಕೋಬೋದು, ಶೈನಿಂಗ್ ಫೇಸ್ ಇಟ್ಕೋಬೋದು, ಹಾಗೆ ಆರೋಗ್ಯವಾಗಿರ್ಬೋದು, ರಕ್ತ ಪರಿಚಲನೆ ಕರೆಕ್ಟ್. ಬನ್ನಿ, ಡಿಟಾಕ್ಸ್ ವಾಟರ್ನ ಯಾವ ರೀತಿ ಮಾಡೋದು ಅಂದ್ಕೊಂಡು ಹೇಳಿ ನೋಡ್ಕೊಂಬಂದ್ಬಿಡೋಣ. ನಮ್ಮ ಮಗಳು ಮಾಡ್ತಾಳೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಓಕೆ, ಬನ್ನಿ ಶುರು ಮಾಡೋಣ. ಈಗ ಮೊದಲಿಗೆ ಬೀಟ್ರೋಟ್ನ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಮಗಳು. ರಕ್ತ ಪರಿಚಲನೆಗೆ ನಮ್ಮದು. ಆಮೇಲೆ ಇದನ್ನು ಇದ್ರ ಜ್ಯೂಸ್ ಕುಡ್ಕೊತ ಬಂದ್ವಿ ಅಂದರೆ ನಮ್ಮ ಪೀರಿಯಡ್ಸು ಸಹ ಕರೆಕ್ಟಾಗಿ ಮಂತ್ಲಿ ಹಿಂದೆ ಮುಂದೆ ಆಗ್ದಂಗೆ ಕರೆಕ್ಟಾಗಿ ಆಗುತ್ತೆ ನೋಡಿ. ಬೀಟ್ರೋಟ್ ಜ್ಯೂಸು ಡೈಲಿ ನೀವು ಬೆಳಗ್ಗೆ ಹಾಲೊಟ್ಟಿಗೆ ಕುಡೀರಿ, ಬೀಟ್ರೋಟು ಮತ್ತು ಕ್ಯಾರೆಟ್ ಜ್ಯೂಸು. ಈಗ ನೆಕ್ಸ್ಟು ಕ್ಯಾರೆಟು. ಮುಖದ ಚರ್ಮ ಹೊಳಪು, ಆಮೇಲೆ ಪಿಂಪಲ್ಸು, ಮುಖ ಶೈನಿಂಗ್ ಬರುತ್ತೆ, ಕಣ್ಣಿಗೂ ಸಹ ಒಳ್ಳೆಯದಿದು. ಕ್ಯಾರೆಟ್ ತಿನ್ನೋದ್ರಿಂದ, ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಮುಖ ಮಾತ್ರ ಪಳಪಳ ಅಂತ ಹೊಳೆಯುತ್ತೆ. ಆಮೇಲೆ ಏನಪ್ಪ ಅಂತಂತಂದರೆ ನಮ್ಮ ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದಿದು. ನೋಡಿ, ಈಗ ಪುದೀನ ತೊಗೊಂಡಿದ್ದಾಳೆ, ಬೀಟ್ರೋಟ್ ತೊಗೊಂಡಿದ್ದಾಳೆ, ಹಾಗೆಯೇ ಕ್ಯಾರೆಟ್ ತೊಗೊಂಡಿದ್ದಾಳೆ. ನೆಕ್ಸ್ಟು ದೇಹವನ್ನು ತಂಪಾಗಿಸುವ, ನೀರಿನ ಅಂಶವನ್ನು ದೇಹಕ್ಕೆ ಹೆಚ್ಚು ಹೆಚ್ಚು ಕೊಡುವಂತಹ ಕುಕುಂಬರ್, ಸೌತೆಕಾಯಿ. ನೋಡಿ, ಸೌತೆಕಾಯಿನ ಸಹ ಗಾಲ್ ಗಾಲಿ ಟೈಪು ಕಟ್ ಮಾಡಿದ್ದಾಳೆ. ನೀವು ಬೇಕಾದರೆ ಈ ಥರನೂ ಸಣ್ಣಕ್ಕೆ ಕಟ್ ಮಾಡ್ಕೋಬೋದು.
ನೆಕ್ಸ್ಟು ನಿಂಬೆಹಣ್ಣು. ವಾವ್, ಇದು ನಿಂಬೆಹಣ್ಣಿಂದ ಎಷ್ಟು ಉಪಯೋಗ ಇದೆ ಅಂತಂದರೆ ನೋಡಿ, ನಿಂಬೆಹಣ್ಣಿನ ರಸ ಆಮೇಲೆ ಬೆಳಗ್ಗೆ ಬಿಸಿನೀರಲ್ಲಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ಬೊಜ್ಜು ಆಟೋಮೆಟಿಕ್ಕಾಗಿ ಕರಗುತ್ತೆ ನೋಡಿ. ಜಿಮ್ಗೆ ಹೋಗೋದೇ ಅವಶ್ಯಕತೆಯೇ ಇಲ್ಲ ನೀವು. ನೋಡಿ, ಈಗ ನಿಂಬೆಹಣ್ಣಾಯಿತು, ಪುದೀನ ಆಯಿತು, ಅದರಲ್ಲಿ ತುಳಸಿ ಇರಬೇಕು ಅನಿಸುತ್ತೆ. ತುಳಸಿ, ಪುದೀನ, ಸೌತೆಕಾಯಿ, ಹಾಗೆ ನಿಂಬೆಹಣ್ಣು ಹಾಕ್ತಾ ಇದ್ದಾಳೆ. ಬೀಟ್ರೋಟ್ ಕಟ್ ಮಾಡಿರೋದು ಹಾಕ್ತಾ ಇದ್ದಾಳೆ. ನೋಡಿ, ಎಲ್ಲವನ್ನು ನಾವು ಒಂದು ಬಾಟ್ಲಲ್ಲಿ ಹಾಕಿಡ್ಕೋಬೇಕಾಗತ್ತೆ. ಈಗ ನೆನೆಸಿರ್ತಕ್ಕಂತಹ ಕಲೋಂಜಿ ಬೀಜ ನೀವು ನೆನೆಸ್ತೇನೆ ಹಾಕ್ಕೋಬೇಕು. ಯಾಕಂದರೆ ಏನಪ್ಪ ಅಂತಂದರೆ ನೀವು ರಾತ್ರಿ ನೀರಲ್ಲಿ ಹಾಕೋದು ಇದ್ದಾಗ ಕಲಂಜಿ ಬೀಜನ ನೆನೆ ಹಾಕೋ ಅವಶ್ಯಕತೆ ಇಲ್ಲ. ಹಾಗೇನೆ ಡೈರೆಕ್ಟಾಗಿ ಹಾಕಿ ನೀರು ಹಾಕಿ ಮುಚ್ಚಿಟ್ಬಿಡಿ. ಅದೇನಾಗತ್ತಪ್ಪ ಅಂದರೆ ಎಲ್ಲ ನೆನ್ಕೊಂಡು ನೀಟಾಗಿ ಅದರ ತರಕಾರಿದ ರಸ ಆಗಲಿ, ಕಲೋಂಜಿ ರಸ ಆಗಲಿ, ನಿಂಬೆಹಣ್ಣಿನ ರಸ ಆಗಲಿ ಎಲ್ಲದು ಬಿಡುತ್ತೆ ನೋಡಿ. ಈ ಡಿಟಾಕ್ಸ್ ವಾಟರ್ನಿಂದ ನಮ್ಮ ದೇಹದ ಬೊಜ್ಜು ಕರಗುತ್ತೆ, ಮುಖದ ಶೈನಿಂಗ್ ಬರುತ್ತೆ ಅಂತ ಹೇಳ್ತಾ ಇದನ್ನು ಒಮ್ಮೆ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.